Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋನ ಶುರು ಮಾಡ್ಕೊಳ್ಳೋಣ, ತಡ ಮಾಡೋದು ಬೇಡ. ಈ ವಿಡಿಯೋದಲ್ಲಿ ಒಂದು ಒಳ್ಳೆ ಮೋಟಿವೇಶನ್ ವಿಡಿಯೋ ಆಗಿರುತ್ತೆ. ಜೊತೆಗೆ ಸುಮಾರು ಜನ ವ್ಯೂವರ್ಸ್ ಹೇಳ್ತೀರಾ, ನಮಗೆ ಬಟ್ಟೆಗಳು ಬರಲ್ಲ, ಕಸ್ಟಮರ್ ಬಟ್ಟೆಗಳು ತಂದುಕೊಡಲ್ಲ, ಇದು ಯಾವ ರೀತಿ ಮಾಡೋದು, ನಾವು ನೀವು ಹೇಳ್ತೀರಾ ನಮಗೆ ಬಟ್ಟೆನೇ ಬರಲ್ಲ ಅಂತ. ಅದಕ್ಕೆ ನಾವು ಟೈಲರಿಂಗ್ ಬಿಸಿನೆಸ್ಸನ್ನು ಯಾವ ರೀತಿ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ಯಾವೆಲ್ಲ ಟಿಪ್ಸನ್ನು ಫಾಲೋ ಮಾಡಬೇಕು, ಜೊತೆಗೆ ಹಿಂಗೆಲ್ಲ ಇದ್ರೂ ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿನ ನಾವು ಒಂದು ತಿಂಗಳಿಗೆ ಸಂಪಾದನೆ ಮಾಡ್ಬೋದು, ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಮಿಸ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ನಾವು ಫಸ್ಟು ಮಾಡಬೇಕಾಗಿರುವಂಥ ಕೆಲಸ ಕಮ್ಯುನಿಕೇಷನ್. ನಾವು ಚೆನ್ನಾಗಿ ಮಾತಾಡಿ ಫಸ್ಟು ಕಸ್ಟಮರು ಬರಬೇಕು ಅಂತಂದಾಗ ನಮಗೆ ಫಸ್ಟು ಯಾವ ಕೆಲಸ, ಈಗ ನಾವು ಟೈಲರಿಂಗ್ ಕೆಲಸ ಶುರು ಮಾಡಿದ್ದೀವಿ ಅಂದಮೇಲೆ ನಮಗೆ ಬ್ಲೌಸೇ ಬರಬೇಕು, ನಮಗೆ ಡ್ರೆಸ್ಸೇ ಬರಬೇಕು ಅಂತ ಕಾಯೋದಲ್ಲ. ಅದಕ್ಕೆ ನಾನು ಇನ್ನೊಂದು ಟಿಪ್ಸ್ ಏನು ಹೇಳ್ತೀನಿ ಅಂತಂದರೆ, ನಾವು ಆಲ್ಟ್ರೇಷನ್ನೇ ಕೊಡಲಿ, ಆಲ್ಟ್ರೇಷನ್ ಕೊಡಲಿ. ನಾನು ಹಳೆ ಬಟ್ಟೆ ತವಿಯಿಂದನೂ ಹೊಲ್ದಿದ್ದೀನಿ. ಅಂಥ ಟೈಮಲ್ಲಿ ಯಾವುದೇ ಕೆಲಸ ಕೆಳಮಟ್ಟದ್ದು, ಈಗ ಹಳೆ ಬಟ್ಟೆ ಹೊಲಿಬಾರ್ದು, ಜೊತೆಗೆ ಆಲ್ಟ್ರೇಷನ್ ಮಾಡಿಕೊಡ್ಬಾರ್ದು ಅನ್ನುವಂಥದ್ದು ನಮ್ಮ ಮೈಂಡಲ್ಲಿ ಬರಬಾರ್ದು. ನಾವು ಕೆಲಸ ಮಾಡ್ತಿದ್ದೀವಿ ಅಂದಮೇಲೆ ನಾವು ಮಾಡುವಂಥ ಕೆಲಸಕ್ಕೆ ಗೌರವ ಕೊಟ್ಟಾಗ ಆಟೋಮೆಟಿಕ್ಕಾಗಿ ನಮಗೆ ನಾವೇನು ಗೌರವ ಕೊಟ್ಟಿರ್ತೀವಿ ನೋಡಿ, ಅದು ಆ ರಿಫ್ಲೆಕ್ಸ್ ನಮಗೆ ಅದು ರಿಫ್ಲೆಕ್ಟ್ ಆಗುತ್ತೆ, ನಮಗೆ ಆ ಕಡೆಯಿಂದನೂ ಗೌರವನೇ ಸಿಗುತ್ತೆ. ಹೇಗೆ ಹೇಗೆ ಅಂತೀರಾ, ಈಗ ನಾವು ಆಲ್ಟ್ರೇಷನ್ಗೆ ಕೊಟ್ಟಿರ್ತಾರೆ, ಈಗ ನಾವು ಏನು ಸ್ಟಿಚ್ ಮಾಡಿರ್ತೀವಿ ಅದೆಲ್ಲನೂ ನೀವು ತೋರಿಸ್ಬೇಕು. ಈಗ ಈ ಈ ರೀತಿ ಎಲ್ಲ ಸ್ಟಿಚ್ ಮಾಡಿದ್ದೀನಿ ನೋಡಿ, ಇದು ಈ ರೀತಿ ಎಲ್ಲ ಮಾಡಿದ್ದೀನಿ ಅಂತ ತೋರಿಸ್ದಾಗ, ಮತ್ತು ನೀವು ಹೊರಗಡೆ ಎಲ್ಲಾರು ಹೋಗ್ತೀರಾ ಅಂದರೆ ನೀವೇನು ಡಿಸೈನ್ ಎಲ್ಲ ಕಲ್ತಿದ್ದೀರಲ್ಲ, ಆ ಡಿಸೈನ್ ಸ್ಟಿಚಿಂಗ್ ಮಾಡಿರುವಂಥದ್ದು ಫಸ್ಟು ನೀವು ನೀಟಾಗಿ ಸ್ಟಿಚ್ ಮಾಡ್ಕೊಂಡು ಹೊರಗಡೆ ಹೋದಾಗ ಡ್ರೆಸ್ಸೇ ಆಗ್ಬೋದು, ಒಂದು ಬ್ಲೌಸೇ ಆಗ್ಬೋದು, ಹಾಕ್ಕೊಂಡು ಹೋದಾಗ ಅದು ಎಲ್ಲರಿಗೂ ಗಮನ ಸೆಳೆಯುತ್ತೆ. ಯಾಕೆ ಅಂತಂದಾಗ ಒಂದು ವಿಶೇಷ ಎಕ್ಸ್ಟ್ರಾ ಏನೋ ಡಿಸೈನ್ ಹಾಕಿದ್ದಾರೆ ಅಂದಾಗ ಎಲ್ಲ ತಿರುಗಿ ನೋಡ್ತಾರೆ. ಅದರಲ್ಲೂ ಹೆಂಗಸರು ಇರ್ತಾರಲ್ಲ, ಅವ್ರಿಗಂತೂ ಒಬ್ಬ ಬೇರೆಯವ್ರು ಏನು ಹಾಕಿದ್ದಾರೆ, ಏನು ಇದೆ, ಒಂದು ಒಡವೆ ಆಗ್ಬೋದು, ಒಂದು ಮನೆ ಆಗ್ಬೋದು, ಅಥವಾ ಒಂದು ಬ್ಲೌಸು, ಎಕ್ಸ್ಪೆಷಲಿ ಸ್ಯಾರಿ ಸ್ಯಾರಿ ಸೆಟ್ ಹೇಗಿದೆ ಅಂತಲೂ ನೋಡ್ತಾರೆ. ಅಂಥ ಟೈಮಲ್ಲಿ ಕೆಲವರು ವಿಚಾರಿಸ್ತಾರೆ, ನೋಡೋದಷ್ಟೇ ಎಲ್ಲ ವಿಚಾರಿಸ್ತಾರೆ, ಇದು ತುಂಬ ಚೆನ್ನಾಗಿದೆ, ಎಲ್ಲಿ ಹೊಲ್ಸಿದ್ರಿ, ಹೇಗೆ ಏನು ಅಂತ. ಆಗ ನೀವು ಹೇಳ್ಬೋದು, ನಮ್ಮ ಮನೇನೋ ಎಲ್ಲಿ ನೀವು ಎಲ್ಲಿ ಸ್ಟಿಚ್ ಮಾಡ್ತೀರಾ ಅಲ್ಲಿ ಹೇಳಬೇಕು, ನಾವು ಇಂಥ ಜಾಗದಲ್ಲಿ ಸ್ಟಿಚ್ ಮಾಡ್ತಿದ್ದೀವಿ, ಮತ್ತು ನಾವು ಇಷ್ಟು ಚಾರ್ಜನ್ನು ಮಾಡ್ತಿದ್ದೀವಿ. ನಾವು ಸ್ವಲ್ಪ ಈಗ ಕಸ್ಟಮರ್ ಇಲ್ಲ ಅಂತಂದಾಗ ಸ್ವಲ್ಪ ಕಡಿಮೆನೇ ಸ್ಟಿಚ್ ಮಾಡಿ ಕೊಡಬೇಕಾಗತ್ತೆ, ಕಡಿಮೆ ರೇಟಿಗೆ. ಅದರಲ್ಲೂ ನೀವು ಕಾಂಪ್ರಮೈಸ್ ಆಗಬೇಕು. ಈಗ ಎಕ್ಸ್ಪೆಷಲಿ ನೀವು ಏನಂತಂದರೆ ಒಂದು ಮುನ್ನೂರು ರೂಪಾಯಿ ನೀವು ತಗೋತಾ ಇದ್ದೀರಾ ಅಂತಂದರೆ ಒಂದು ಐವತ್ತು ರೂಪಾಯಿ ಕಡಿಮೆ ಮಾಡಿ, ಏನೂ ಆಗಲ್ಲ. ಈಗ ನಾನೇ ಈಗ ನಮ್ಮ ಹಳೆ ಮನೆ ಹತ್ರ ನಾನು ಮುನ್ನೂರು ರೂಪಾಯಿಯನ್ನು ತಗೋ ತಗೋತಿದ್ದದ್ದು ಸ್ಟಿಚಿಂಗಿಗೆ, ವಿತ್ ಲೈನಿಂಗಿಗೆ. ಈಗ ನಾವು ಈ ಮನೆ ಹೊಸ ಮನೆಗೆ ಬಂದ ಮೇಲೆ ಇಲ್ಲಿ ಈ ಏರಿಯಾದಲ್ಲೆಲ್ಲ ಹೊಂದ್ಕೋಬೇಕು ಅಂತಂದಾಗ ಅವರು ಈಗ ಮಾಮೂಲಿ ನಮಗೆ ಹಳೆ ಕಸ್ಟಮರ್ಸು ನಮಗೆ ಅದೇ ರೇಟನ್ನು ಕೊಡ್ತಾರೆ. ಇಲ್ಲಿ ಏನಾಗುತ್ತೆ ಅಂದರೆ ಹೊಸ್ದಾಗಿ ಯಾವ ರೀತಿ ಹೊಲಿತಾರೆ ಏನು ಅಂತ ಗೊತ್ತಿರಲ್ಲ. ಒಂದಷ್ಟು ಎಲ್ಲೋ ಕಡಿಮೆ ಜನ ಗೊತ್ತಿರುತ್ತೆ ಅಷ್ಟೇ, ಆದ್ರೂ ಅವ್ರಿಗೆ ಅನುಮಾನ ಯಾವ ರೀತಿ ಹೊಲಿತಾರೋ ಏನು ಅಂತ. ಹಂಗೂ ಒಂದೊಂದು ಬ್ಲೌಸನ್ನು ಕೊಟ್ಟು ನೋಡ್ತಿದ್ದಾರೆ. ಈಗ ಆಲ್ಮೋಸ್ಟ್ ಬರ್ತಿದೆ ನನಗೆ ಬ್ಲೌಸು. ಈಗ ನಾವು ಬಂದೊಂದು ನಾಲ್ಕೈದು ತಿಂಗಳಾಯಿತು. ಈಗ ಮಾಮೂಲಿ ಕಾಮನ್ನಾಗಿ ಎಲ್ಲ ಕೊಡ್ತಿದ್ದಾರೆ. ಅಶ್ ಅಲ್ಲಿವರೆಗೂ ನೀವು ಈಗ ಸ್ಟಾರ್ಟಿಂಗು ಅಂತಂದಾಗ ನೀವು ಸ್ವಲ್ಪ ಕಡಿಮೆನೇ ತಗೋಬೇಕಾಗತ್ತೆ. ಕಡಿಮೆ ತಗೊಂಡಾಗ ಅವರು ನಿಮ್ಮ ಸ್ಟಿಚಿಂಗಿಗೆ ಕೊಡ್ತಾರೆ ನೋಡಿ, ಫಸ್ಟು ಸ್ಟಿಚಿಂಗ್ ಕೊಡೋದಕ್ಕೆ ಬರಬೇಕು. ಅದಕ್ಕೋಸ್ಕರ ನೀವು ಆಲ್ಟ್ರೇಷನಿಂದನೇ ಶುರು ಮಾಡ್ಕೊಳ್ಳಿ. ಆಲ್ಟ್ರೇಷನಿಂದ ನೀವು ಸ್ಟಿಚ್ ಮಾಡೋ ರೀತಿ ಆಗ್ಬೋದು, ನೀವು ಮಾತಾಡೋ ರೀತಿ ಆಗ್ಬೋದು. ಈಗ ಸ್ಟಿಚಿಂಗ್ಗೆ ಆಲ್ಟ್ರೇಷನ್ಗೆ ಅಂತ ಬಂದು ಹೋಗಿ ಮಾಡ್ತಿದ್ದಾಗ ನೀವೊಂದು ಒಂದು ಫ್ರೆಂಡ್ಶಿಪ್ ಇರುತ್ತೆ. ಆಗ ಅವರು ಅವ್ರ ಫ್ರೆಂಡ್ಸ್ಗಳು ಯಾರಿದ್ದಾರೆ, ಲೇಡೀಸ್ ಅಂತಂದಮೇಲೆ ಈಗ ಫ್ರೆಂಡ್ಸು ಅವ್ರ ಫ್ರೆಂಡ್ಸ್ ಗ್ರೂಪ್ಗೆ ಹೇಳುವಂಥದ್ದು, ಅಲ್ಲಿಂದ ಬಟ್ಟೆ ತರಿಸ್ಕೊಡುವಂಥದ್ದು, ಆ ರೀತಿ ಎಲ್ಲ ಇರುತ್ತೆ. ಹಂಗಿದ್ದಾಗ ನೀವು ನೀಟಾಗಿ ಮಾತಾಡ್ಸೋದಾಗಿರ್ಬೋದು, ನೀವು ಕೊಡುವಂಥ ಫಿನಿಶಿಂಗ್ ಬ್ಲೌಸ್ ಆಗಿರ್ಬೋದು, ಇದೆಲ್ಲ ನೋಡಿದಾಗ ನಿಮ್ಗೆ ಆಟೋಮೆಟಿಕ್ಕಾಗಿ ನೀವು ಹೇಳುವಂಥ ರೇಟನ್ನು ನೆಕ್ಸ್ಟ್ ಕೊಡ್ತಾರೆ. ಅಲ್ಲಿವರೆಗೂ ಫಸ್ಟು ಕಸ್ಟಮರ್ ಬಂದು ಬಟ್ಟೆಯನ್ನು ಹೊಲಿಯೋಕ್ವರ್ಗು ನೀವು ಒಂದು ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಮೇನು ನಮ್ಮ ಯಾವುದೇ ಬಿಸ್ನೆಸ್ ಮಾಡಿ ಅದರಲ್ಲಿ ಒಂದು ತಾಳ್ಮೆ ಅನ್ನೋದು ಮುಖ್ಯ ಆಗಿರುತ್ತೆ. ಈಗ ನಾನು ಅಷ್ಟೇ, ಇಲ್ಲಿಗೆ ಬಂದ ಮೇಲೆ ನಾನು ಆರಿ ವರ್ಕು ಮೊದಲು ಮಾಡ್ತಿದ್ದೆ. ಇಲ್ಲಿರುವಂಥ ಹೊಸ ಜನಗಳಲ್ವ, ಅವ್ರಿಗೆಲ್ಲ ಬಂದಾಗ ನಾನು ಗೃಹ ಪ್ರವೇಶದಲ್ಲಿ ಮಾಡಿರುವಂಥ ಬ್ಲೌಸ್ಗಳು, ಆರಿ ವರ್ಕು ಅದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ. ನಿಮ್ಗೆ ಬೇಕಂತಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಯಾವ ರೀತಿ ಮಾಡಿದ್ದೀನಿ, ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ವೀಡಿಯೋ ಮಾಡಿ ಹಾಕ್ತೀನಿ. ನಾನು ಹಿಂದೆ ಮಾಡಿರುವಂಥ ವರ್ಕ್ ಆಗ್ಬೋದು ಎಲ್ಲ ತೋರಿಸಿರೋದ್ರಿಂದ ಈಗ ನಾನು ಈಗ ಎಷ್ಟು ಮೂರ್ನಾಲ್ಕು ತಿಂಗಳಲ್ಲಿ ಸುಮಾರು ಆರ್ಡರ್ಸ್ ಬಂದಿದೆ ಹೊಸ ಕಡೆಯಿಂದ, ಹೊಸ ಜನರಿಂದ ಅಂತಲೇ ಹೇಳ್ಬೋದು. ಹಳೆಯವರು ಮಾಮೂಲಿ ಕೊಡುವಂಥದ್ದು, ಹೊಸವರು ಗೃಹ ಪ್ರವೇಶದವರಾಗ್ಬೋದು, ಮದುವೆಯವರಾಗ್ಬೋದು, ಈ ರೀತಿ ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ಅಡ್ವರ್ಟೈಸ್ಮೆಂಟ್ ಅನ್ನತ್ತೆ ಅಂತ ಹೇಳ್ತೀವಿ ನೋಡಿ, ಅದು ತುಂಬಾ ಮುಖ್ಯ ಆಗುತ್ತೆ ಈ ಟೈಲರಿಂಗ್ ಕೆಲಸದಲ್ಲಿ. ನಾವು ಸುಮ್ಮನೆ ಹೊಲಿತಿದ್ದು ನಮಗೆ ಹೊರ್ಗಡೆ ಗೊತ್ತಿಲ್ಲ ಅಂದಾಗ ಯಾರೂ ಅಷ್ಟೊಂದು ಧೈರ್ಯ ಮಾಡಲ್ಲ. ಯಾಕೆ ಅಂದರೆ ಈಗ ಸ್ಯಾ ಒಂದು ಸ್ಯಾರಿ ತಗೋಬೇಕಾದ್ರೆ ತುಂಬಾ ಇಷ್ಟಪಟ್ಟು ಅದಕ್ಕೆ ಅಷ್ಟು ದುಡ್ಡನ್ನು ಕೊಟ್ಟು ಸ್ಯಾರಿಯನ್ನು ಪರ್ಚೇಸ್ ಮಾಡಿರ್ತಾರೆ. ಅಂಥದ್ದು ಸ್ಯಾರಿಯನ್ನು ಹೇಗೆ ಹೊಲಿತಾರೋ ಏನೋ ಅಂತ ಗೊತ್ತಿಲ್ಲದೆ ಸಲೀಸಾಗಿ ಕೊಡುವಷ್ಟು ಯಾರೂ ಅಷ್ಟು ಧೈರ್ಯನ ಮಾಡೋದಿಲ್ಲ. ಅದಕ್ಕೋಸ್ಕರ ನೀವು ನಿಮ್ಮ ಬ್ಲೌಸನ್ನು ನೀವು ಹೇಗೆ ಸ್ಟಿಚ್ ಮಾಡಿದ್ದೀರಾ ಅನ್ನೋದನ್ನು ತೋರಿಸಿ ನೀವು ಆಲ್ಟ್ರೇಷನ್ನಿಂದನೇ ಶುರು ಮಾಡ್ಕೊಳ್ಳಿ ಫಸ್ಟು. ನೀವು ಆಲ್ಟ್ರೇಷನ್ನಿಂದ ಶುರು ಮಾಡ್ಕೊಂಡಾಗ ನಿಮ್ಮ ನೀವು ಬ್ಲೌಸ್ ಏನಿದೆ ಅದನ್ನು ನೋಡಿರ್ತಾರೆ, ಜೊತೆಗೆ ನೀವು ಆಲ್ಟ್ರೇಷನ್ ಮಾಡಿಕೊಟ್ಟಿರುವಂಥ ರೀತಿಯನ್ನು ನೋಡಿರ್ತಾರೆ, ಜೊತೆಗೆ ನೋಡೋದಕ್ಕೆ ಅಂತ ಒಂದೊಂದೇ ಬ್ಲೌಸನ್ನು ಕೊಟ್ಟಿರ್ತಾರೆ. ಯಾಕೆ ಅಂದರೆ ಒಂದು ಪ್ಲೈನೇ ಬ್ಲೌಸ್ ಆಗಿರ್ಬೋದು, ಅದನ್ನು ಕೊಟ್ಟಿರ್ತಾರೆ. ಇದೆಲ್ಲ ನನಗಾಗಿರುವಂಥ ಅನುಭವದಲ್ಲಿ ಹೇಳ್ತಾ ಇರುವಂಥದ್ದು. ಆ ಪ್ಲೈನ್ ಬ್ಲೌಸನ್ನು ನೀವು ನೀಟಾಗಿ ಸ್ಟಿಚ್ ಮಾಡಿ ಒಂದು ಫಿನಿಶಿಂಗನ್ನು ನೀಟಾಗಿ ಕೊಟ್ರಿ ಅಂತ ಆದರೆ ನೆಕ್ಸ್ಟು ಎಷ್ಟು ಜಾಸ್ತಿ ದುಡ್ಡು ಕೊಟ್ಟು ತಗೊಂಡಿರುವಂಥ ಸ್ಯಾರಿಯನ್ನು ಆಗ ಕೊಡೋದಕ್ಕೆ ಸ್ವಲ್ಪ ಧೈರ್ಯ ಮಾಡ್ತಾರೆ. ಅಂಥ ಟೈಮಲ್ಲಿ ನೀವು ಚಾರ್ಜನ್ನು ಸ್ವಲ್ಪ ಕಡಿಮೆ ಮಾಡಿದ್ರೆ ನಿಮ್ಮ ಫಿನಿಶಿಂಗ್ ಏನಿದೆ ಬ್ಲೌಸ್ ಸ್ಟಿಚಿಂಗ್ದು ಅವ್ರದ್ದು ಫಿಟ್ಟಿಂಗ್ ಯಾವ ರೀತಿ ಕೂರುತ್ತೆ ಅನ್ನೋದ್ರ ಮೇಲೆ ಅವರು ನಿಮಗೆ ಕೊಡ್ತಾರೆ. ಈಗ ನಾವು ಒಂದು ದಿನಕ್ಕೆ ಮೂರೇ ಬ್ಲೌಸ್ ಹೊಲಿತೀನಿ ಅಂತ ಇಟ್ಕೊಳ್ಳಿ. ಒಂದು ದಿನಕ್ಕೆ ನಮಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆ ಮೂರು ಬ್ಲೌಸ್ಗೆ ನಾನು ಇಲ್ಲಿ ತಗೋತ ಈಗ ತಗೋತಾ ಇರುವಂಥದ್ದು ಇನ್ನೂರೈವತ್ತರಿಂದ ಮುನ್ನೂರು. ಈಗ ಹೊಸ್ದಾಗಿ ಬರುವಂಥವ್ರಿಗೆಲ್ಲ ಒಂದು ಐವತ್ತು ರೂಪಾಯಿ ಹೆಚ್ಚು ಕಡಿಮೆ ತಗೋತೀನಿ, ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾ ಇರುವಂಥದ್ದು. ಮುನ್ನೂರು ರೂಪಾಯಿ ಅಂತಂದರೆ ನಮ್ಗೆ ಎರಡು ಬ್ಲೌಸ್ಗೆ ಆರುನೂರು ರೂಪಾಯಿ ಆಯಿತು, ಮೂರು ಬ್ಲೌಸ್ಗೆ ಒಂಬೈನೂರು ರೂಪಾಯಿ ಆಯಿತು. ಅಲ್ಲಿಗೆ ನಮಗೆ ಎರಡೇ ಬ್ಲೌಸ್ ಹೊಲಿತೀವಿ ಅಂತ ಇಟ್ಕೊಳ್ಳಿ, ಅದರಲ್ಲಿ ಒಂದು ನೂರು ರೂಪಾಯಿಗಿಂತ ಕಡಿಮೆ ಖರ್ಚಾಗುತ್ತೆ. ಯಾಕೆ ಅಂದರೆ ನಂದು ಕರೆಂಟ್ ಮಿಷನ್ ಅಲ್ಲ, ಅದರಲ್ಲಿ ಯಾವುದೇ ಖರ್ಚಿಲ್ಲ. ಮತ್ತು ನಾನು ಏನು ತ್ರಿ ಥ್ರೆಡ್ಗೆಲ್ಲ ಅಷ್ಟೊಂದು ಖರ್ಚಾಗಲ್ಲ. ಬಂಡವಾಳ ಇಲ್ಲದೆ ಇರುವಂಥ ಬಿಸ್ನೆಸ್ ಅಂತ ನಾನು ಸುಮಾರು ಸತಿ ಈ ವಿಡಿಯೋದಲ್ಲಿ ಈಗಾಗಲೇ ಹೇಳಿದ್ದೀನಿ. ಹಾಗಾಗಿ ಉಳ್ಕೊಳ್ಳುತ್ತೆ. ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ, ಒಂದು ಐನೂರು ರೂಪಾಯಿ ದಿನಕ್ಕೆ ಉಳಿಸ್ತೀವಿ ಅಂತಂದರೆ ನಮಗೆ ತಿಂಗಳಿಗೆ ಹದಿನೈದು ಸಾವಿರ ಆಗುತ್ತೆ. ಮಿನಿಮಮ್ ಎರಡು ಹೊಲಿತೀನಿ ಅಂತಂದರೆ, ನೀವು ಕಡಿಮೆ ರೇಟ್ ತಗೊಂಡು ಹೊಲಿತೀನಿ ಅಂದರೂ ಅಷ್ಟು ದುಡ್ಡಾಗತ್ತೆ ಅಂದಾಗ, ನೀವು ಕ್ರೋಸ ಕುಚ್ಚಿಗೆ ನಾನು ಕ್ರೋಸ ಕುಚ್ಚು ಮಾಡ್ತೀನಿ, ಮತ್ತು ಆರಿ ವರ್ಕನ್ನು ಮಾಡ್ತೀನಿ, ಇವೆಲ್ಲ ನಮ್ಗೆ ಮೇಂಟೈನ್ ಆಗುತ್ತೆ. ಇದರಲ್ಲಿ ಜಾಸ್ತಿ ಖರ್ಚಿಲ್ಲದೆ ಇರೋದ್ರಿಂದ ನಮಗೆ ಚೆನ್ನಾಗಿ ಮೇಂಟೆನೆನ್ಸು ಚೆನ್ನಾಗಾಗತ್ತೆ. ಅದಕ್ಕೋಸ್ಕರ ಈ ರೀತಿ ನಿಮ್ಮ ಬಿಸ್ನೆಸ್ಸನ್ನು ಇಂಪ್ರೂವ್ ಮಾಡ್ಕೊಳ್ಳಿ ಅಂತ ನಾನು ನಿಮಗೆ ಈ ಟಿಪ್ಸ್ಗಳನ್ನು ಕೊಟ್ಟಿದ್ದೀನಿ. ಇದನ್ನು ನಿಮ್ಮ ಏನು ನೀವು ದಿನನಿತ್ಯ ಸ್ಟಿಚಿಂಗ್ ಮಾಡೋದ್ರಲ್ಲಿ ಅಳವಡಿಸ್ಕೊಂಡು ನೋಡಿ, ನಿಮಗೆ ಯಾವಾಗ ಯಾಕೆ ಬರೋದಿಲ್ಲ ಕಸ್ಟಮರ್ಸ್ ಬ್ಲೌಸನ್ನು ಕೊಡೋದಕ್ಕೆ ಅಂತ. ಫಸ್ಟು ಯಾವುದೇ ಚಿಕ್ಕ ಕೆಲಸ ದೊಡ್ಡ ಕೆಲಸ ಅಂತ ಕೇಳಬಾರ್ದು. ಆಯಿತು ಕೊಡಿ ಮಾಡಿಕೊಡ್ತೀವಿ. ಕೆಲಸ ಮಾಡುವಾಗ ಅದರಲ್ಲಿ ಆಲ್ಟ್ರೇಷನ್ ಆದ್ರೇನು, ಬ್ಲೌಸ್ ಸ್ಟಿಚಿಂಗ್ ಆದ್ರೇನು ಅದು ಅಷ್ಟೇ ಬರುತ್ತೆ. ನಿಮಗೆಲ್ಲ ಆಲ್ಟ್ರೇಷನ್ ಎಲ್ಲ ಮುಗಿಸ್ಕೊಡೋಷ್ಟೊತ್ತಿಗೆ ಅಷ್ಟೇ ದುಡ್ಡನ್ನು ತ ಚಾರ್ಜ್ ಮಾಡ್ಬೋದು ನೀವು. ಅದನ್ನು ಮಾಡ್ತಾ ಮಾಡ್ತಾ ನಿಮ್ಮ ಬ್ರಿಸ್ ಬಿಸ್ನೆಸ್ಸನ್ನು ಇಂಪ್ರೂವ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ನೋಡಿ ನಿಮಗೆ ಸ್ವಲ್ಪನಾದರೂ ಎಲ್ಪ್ಫುಲ್ ಆಗಿದೆ ಅಂತ ಅಂದರೆ ಖಂಡಿತ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ, ಜೊತೆಗೆ ಮ ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರುವಂಥ ವೀವರ್ಸ್ ಇದ್ದರೆ ಖಂಡಿತವಾಗ್ಲೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಕ್ರೋಸ ಕುಚ್ಚು, ಆರಿ ವರ್ಕು, ತುಂಬಾ ಟೈಲರಿಂಗ್ ಬಗ್ಗೆ ತುಂಬಾ ಒಳ್ಳೊಳ್ಳೆ ಮಾಹಿತಿಗಳು ಸಿಗ್ತವೆ ಅಂತ ಹೇಳ್ತಾ ಮುಂದಿನ ಇನ್ನೊಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್. ನಮ್ಮ ವೀಡಿಯೋಸನ್ನು ಇಲ್ಲಿವರೆಗೂ ಯಾವ ರೀತಿ ಸಪೋರ್ಟ್ ಮಾಡ್ತಿದ್ದೀರಾ, ಮುಂದೆನೂ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು. Thank you for watching friends. Thank you. Full video ನೋಡಿದ್ದಕ್ಕೆ ಧನ್ಯವಾದಗಳು. Thank you.